ಪಂದ್ಯವನ್ನು ಗೆದ್ದು ಸರಣಿ ಕೈವಶಪಡಿಸಿಕೊಂಡ ಟೀಮ್ ಇಂಡಿಯಾ ತಂಡ. ನೋಡಿ ವೀಕ್ಷಕರೇ, ಈ ಬಗ್ಗೆ ಮಾತನಾಡಿದ ಪಾಕ್ ದಿಗ್ಗಜರು ಹೇಳಿದ್ದು. ಇನ್ನು ವೀಕ್ಷಕರೇ, ಇವರು ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗ್ತೀರಾ. ಹೌದು ವೀಕ್ಷಕರೇ, ಜಿಂಬಾಬ್ವೆ ವಿರುದ್ಧದ 5 ಪಂದ್ಯಗಳ T20 ಸರಣಿಯಲ್ಲಿ ಇದೀಗ ವೀಕ್ಷಕರೇ ಟೀಮ್ ಇಂಡಿಯಾ ತಂಡವು 4-1 ಅಂತರದಿಂದ ಮುನ್ನಡೆ ಪಡೆದುಕೊಂಡು ಈ ಒಂದು ಸರಣಿಯನ್ನು ಕೈವಶಪಡಿಸಿಕೊಂಡಿತು. ಹೌದು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಟೀಮ್ ಇಂಡಿಯಾ ತಂಡದ ಯಂಗ್ ಪಡೆಯು ಅದ್ಭುತವಾಗಿ ಪ್ರದರ್ಶನ ತೋರಿತು. ವೀಕ್ಷಕರ, ಮೊದಲ ಪಂದ್ಯದಲ್ಲಿ ಜಿಂಬಾಬ್ವೆ ತಂಡವು ಗೆದ್ದುಕೊಂಡರೆ, ಇತ್ತ ವೀಕ್ಷಕರ ಉಳಿದ 4 ಪಂದ್ಯಗಳನ್ನು ಶುಭ್ಮನ್ ಗಿಲ್ ಅವರ ಪಡೆಯು ಗೆದ್ದುಕೊಂಡಿತು. ವೀಕ್ಷಕರ, ಕೊನೆಯ T20 ಪಂದ್ಯವು ಇವತ್ತು ಹರಾರೆ ಸ್ಪೋರ್ಟ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಈ ಒಂದು ಪಂದ್ಯವು ಜರುಗಿತ್ತು. ಇನ್ನು ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು 42 ರನ್ಗಳ ರೋಚಕ ಗೆಲುವು ದಾಖಲಿಸಿತು. ಹೌದು ವೀಕ್ಷಕರೇ, ಭಾರತ ತಂಡವು ಟಾಸ್ ಸೋತು ಮೊದಲು ಬ್ಯಾಟ್ ಬೀಸಿತ್ತು. ಅದರಂತೆ ವೀಕ್ಷಕರೇ, ಬ್ಯಾಟ್ ಮಾಡಿದ್ದ ಇಂಡಿಯಾ ತಂಡವು ನಿಗದಿತ 20 ಓವರ್ಗಳಲ್ಲಿ 167 ರನ್ ಕಲೆ ಹಾಕಿ 6 ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ಜಿಂಬಾಬ್ವೆ ತಂಡವು 18.3 ಓವರ್ಗಳಿಗೆ 125 ರನ್ಗಳಿಗೆ ಆಲ್ಔಟ್ ಆಯಿತು. ವೀಕ್ಷಕರೇ, ಇದರ ಮೂಲಕ ಭಾರತ ತಂಡದ ಯಂಗ್ ಪಡೆಯು 42 ರನ್ಗಳ ರೋಚಕ ಗೆಲುವು ದಾಖಲಿಸಿ ಈ ಒಂದು ಸರಣಿಯಲ್ಲಿ 4-1 ಅಂತರದಿಂದ ಈ ಒಂದು ಟ್ರೋಫಿಯನ್ನು ಎತ್ತಿ ಹಿಡಿದಿದೆ. ಇನ್ನು ಈ ಒಂದು ಸರಣಿ ಬಗ್ಗೆ ಮಾತನಾಡಿದ ಪಾಕ್ ದಿಗ್ಗಜರು ಹೇಳಿದ್ದು. ವೀಕ್ಷಕರ, ಮೊದಲಿಗೆ ಮಾತನಾಡಿದ Shoaib akhtar ಅವರು ಹೇಳಿದ್ದು, ಈ ಒಂದು T20 ಸರಣಿಯಲ್ಲಿ ಟೀಮ್ ಇಂಡಿಯಾ ತಂಡದ ಬಿ ತಂಡವು ಉತ್ತಮವಾಗಿ ಪ್ರದರ್ಶನ ತೋರಿತು. ಇನ್ನು ಮೊದಲ ಪಂದ್ಯದಲ್ಲಿ ಕಳಪೆ ಪ್ರದರ್ಶನ ನೀಡಿದ್ದು ಬಿಟ್ಟರೆ ಇನ್ನು ಉಳಿದಂಥ 4 ಪಂದ್ಯಗಳಲ್ಲಿ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ಈ ಒಂದು ಸರಣಿಯನ್ನು ಕೈವಶಪಡಿಸಿಕೊಂಡಿತು. ಹಾಗೆ ಈ ಒಂದು ಸರಣಿಯಲ್ಲಿ ನಾಯಕನಾಗಿ ತಂಡವನ್ನು ಮುನ್ನಡೆಸಿದ ಶುಭ್ಮನ್ ಗಿಲ್ ಅವರು ಉತ್ತಮ ನಾಯಕತ್ವ ಮಾಡಿದರು. ಇನ್ನು ಟೀಮ್ ಇಂಡಿಯಾ ತಂಡದ ಬಗ್ಗೆ ಸ್ವಲ್ಪ ಬೇಸರದ ಸಂಗತಿಯಾಗಿದೆ. ಹೌದು, ಕೊನೆಯ T20 ಪಂದ್ಯದಲ್ಲಿ ಭಾರತ ತಂಡವು ಜಿಂಬಾಬ್ವೆ ತಂಡಕ್ಕೆ ಮೋಸ ಮಾಡಿತು. ಇನ್ನು ವೀಕ್ಷಕರು, ಇದರ ಬೆನ್ನಲ್ಲಿ ಮಾತನಾಡಿದ Wasim akaram ಅವರು ಹೇಳಿದ್ದು, ಹೌದು, ಈ ಒಂದು T20 ಸರಣಿಯಲ್ಲಿ ಭಾರತ ತಂಡವು ಮೋಸ ಮಾಡಿ ಗೆದ್ದಿತು. 4ನೇ ಹಾಗೂ 5ನೇ T20 ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡದ ಬಿ ತಂಡವು ಜಿಂಬಾಬ್ವೆ ತಂಡಕ್ಕೆ ಮೋಸ ಮಾಡಿದೆ. ಹೌದು, ಈ ಎರಡು ಪಂದ್ಯಗಳಲ್ಲಿ ಭಾರತ ತಂಡವು ಗ್ರೌಂಡ್ಸ್ಮೆನ್ಸ್ ಕಡೆಗೆ ಹೋಗಿ ಗ್ರೌಂಡ್ನ ಪಿಚ್ಚನ್ನು ರೆಡಿ ಮಾಡಲು ಹೇಳಿದ್ದರು. ಈ ಒಂದು ಕಾರಣದಿಂದ ಜಿಂಬಾಬ್ವೆ ತಂಡವು ಈ ಒಂದು ಸರಣಿಯನ್ನು ಕೈಬಿಡಬೇಕಾಯಿತು. ವೀಕ್ಷಕರೇ, ಈ ರೀತಿಗೆ ಪಾಕ್ ದಿಗ್ಗಜರು ಈ ಒಂದು ಪಂದ್ಯವು ಮುಗಿದ ನಂತರ ಮಾತನಾಡಿದರು.